ಸ್ಯಾಂಡಲ್ವುಡ್ನಲ್ಲಿ ಸದ್ಯ ಹೊಸ ಹೊಸ ಕಲಾವಿದರು ಹೊಸ ಹೊಸ ಸಿನಿಮಾಗಳ ಜೊತೆಗೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಹಿರಿಯ ಕಲಾವಿದರ ಮಕ್ಕಳು ಕೂಡ ಹೊಸ ಹೊಸ ಪ್ರಯತ್ನದ ಜೊತೆಗೆ ಹಿರಿತೆರೆ ಮೇಲೆ ತಮ್ಮ ಐಡೆಂಟಿಟಿಯನ್ನು ರಿಜಿಸ್ಟರ್ ಮಾಡೋದಕ್ಕೆ ಹೊಸ ಚಿತ್ರಗಳ ಮೂಲಕ, ಹೊಸ ಪ್ರಯೋಗದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಎರಡು ಮೂರು ಚಿತ್ರಗಳಲ್ಲಿ ವಿಭಿನ್ನವಾದಂತಹ ಪಾತ್ರಗಳ ಮೂಲಕ ತೆರೆ ಮೇಲೆ ಬಂದಂತಹ ರಾಜವರ್ಧನ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಹಿರಣ್ಯ ಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಬನ್ನಿ, ಅವ್ರನ್ನ welcome ಮಾಡೋಣ. ರಾಜವರ್ಧನ್ ಅವರೇ, welcome to my show.
ನಮಸ್ತೆ ಮೇಡಮ್.
ಹಿರಣ್ಯ ಅನ್ನುವಂತಹ ಟೈಟಲ್ ಕೇಳಿದ ಕೂಡಲೇ ನೆನಪಾಗೋದು ರಾಜ್ಕುಮಾರ್ ಅವರು.
ಹೌದು.
ಸೊ ನೀವು ಹಿರಣ್ಯಾಕ್ಷನ, ಹಿರಣ್ಯ ಕಶಿಪುನ, ಆಕ್ಚುಲಿ ಟ್ರೈಲರ್ ನೋಡಿದಾಗ ಸಬ್ಜೆಕ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಟೈಟಲ್ಗೂ ಸಿನಿಮಾಗೂ. ಸೊ ಹಿರಣ್ಯ ಬಗ್ಗೆ ನೀವೇನು ಹೇಳ್ತೀರಾ?
ಹಿರಣ್ಯ ಒಂದು ಗ್ಯಾಂಗ್ಸ್ಟರ್ ಸಬ್ಜೆಕ್ಟ್ ಇದು.
ಓಕೆ
ಒಬ್ಬ ಎಮೋಷನ್ ಇಲ್ದಿರೋವಂಥ ಒಬ್ಬ ವ್ಯಕ್ತಿ ಹೇಗೆಲ್ಲ ಬಿಹೇವ್ ಮಾಡ್ತಾನೆ, ಅವನ ಲೈಫಲ್ಲಿ ಒಂದು ಮಗು ಬಂದರೆ ತುಂಬ ಕ್ರೂರಿ ಒಂದು ಮಗುನ ಯಾವ ಥರ ಹ್ಯಾಂಡಲ್ ಮಾಡ್ತಾನೆ, ಅವನ ಆ ಮಗುನ ರಕ್ಷಣೆ ಮಾಡ್ತಾನ ಇಲ್ಲ ಆ ಮಗುಗೆ ಅವ್ನು ರಾಕ್ಷಸ ಆಗ್ತಾನ, ಆ ಥರದ್ದು ಒಂದು ಡಿಫ್ರೆಂಟ್ ಜಾನರ್ನ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಕೂಡ ಸಿನಿಮಾ. ಹೊಸ ಹೊಸ ಪ್ರಯತ್ನಗಳು ಮಾಡಬೇಕು. ನನ್ನ ಜರ್ನಿ ನೋಡಿದ್ರೆ ನೀವು ಫಸ್ಟೇ ನಾನು ಒಂದು ಹಿಸ್ಟಾರಿಕಲ್ ತೊಗೊಂಡಿದ್ದೆ. ಸೊ ಒಂದು ವಾರಿಯರ್ ಪಾತ್ರ ಮಾಡಿದ್ದೆ, ಅದಾದಮೇಲೆ ಲವರ್ ಬಾಯ್ ಆಗಿ ಮಾಡಿದೆ, ಅದಾದಮೇಲೆ ಗ್ಯಾಂಗ್ಸ್ಟರು, ಅದಾದಮೇಲೆ ನೆಕ್ಸ್ಟ್ ಒಂದು ರೆಸ್ಲರ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಕಲಾವಿದರುಗಳಿಗೆ ಬೇಕು ಬೇರೆ ಬೇರೆ ಪಾತ್ರಗಳು. ಸೊ ಅದು ಅದರಲ್ಲಿ ಹಿರಣ್ಯ ತುಂಬ ಸ್ಪೆಷಲ್ ಆಗುತ್ತೆ.
ಓಕೆ ಸೊ ಇವಾಗ ನಾನಾಗಲೇ ಹೇಳ್ತಾ ಇದ್ದಾಗ ಬಿಚ್ಚುಗತ್ತಿಯಲ್ಲಿ ಕೂಡ ನಾವು ಸಾಕಷ್ಟು ನಿಮ್ಮನ್ನು ವಿಭಿನ್ನ ರೂಪದಲ್ಲಿ ನೋಡಿದ್ವಿ.
ಹ್ಞೂ
ಒಂದು ಹಿಸ್ಟಾರಿಕಲ್ ಆದಂಥ ಒಂದು ಕ್ಯಾರೆಕ್ಟರ್.
ಹೌದು.
ಸಡನ್ ಆಗಿ ಅಂದರೆ ನೀವು ಲವರ್ ಬಾಯ್ ಆಗಿ ಕಾಣಿಸ್ಕೊಂಡ್ರೆ ಅದೆಲ್ಲ ಆಯಿತು. ಇವಾಗ ಒಂದು ಕಮರ್ಷಿಯಲ್ ಆಗಿ ಕಾಣಿಸ್ಕೋಬೇಕಾದ್ರೆ ಯಾಕೆ ನಿಮಗೆ ಆ್ಯಕ್ಷನ್ ಥ್ರಿಲ್ಲರ್ ಕಾನ್ಸೆಪ್ಟನ್ನು ಚೂಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತು?
ಹ್ಞೂ ಹ್ಞೂ ಅಂದರೆ ಬೇಸಿಕಲಿ ಹೈಟ್ ಜಾಸ್ತಿ ಇರೋದ್ರಿಂದ ತುಂಬ ಬರೋದೇ ಕಮರ್ಷಿಯಲ್ ಆ್ಯಕ್ಷನ್ ಸಿನಿಮಾಗಳು. ಬಿಚ್ಚುಗತ್ತಿ ತುಂಬ ಚೆನ್ನಾಗಾಗಿತ್ತು, ಕಮರ್ಷಿಯಲಿ ತುಂಬ ಚೆನ್ನಾಗಾಗಿತ್ತು. ಸೊ ತುಂಬ ಫೈಟ್ಸ್ಗಳು ಮಾಡಿದ್ದೆ ಅದರಲ್ಲಿ ನಾನು. ಒಂದು ಏಳೆಂಟು ಫೈಟ್ಸ್ ಇತ್ತು. ಕರ್ನಾಟಕದ ಎಲ್ಲ ಟಾಪ್ ಮಾಸ್ಟರ್ಸ್ಗಳ ಜೊತೆ, ಹೈದರಾಬಾದ್ ಮಾಸ್ಟರ್ಸ್ಗಳ ಜೊತೆ ಫೈಟ್ ಮಾಡಿದ್ದೆ. ಸೊ ಎಲ್ಲರಿಗೂ ನನ್ನ ಪೊಟೆನ್ಷಿಯಲ್ ಗೊತ್ತಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಅದು ಸ್ಪ್ರೆಡ್ ಆಗಿ ಕಮರ್ಷಿಯಲ್ ಸಿನಿಮಾಗಳೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ಕಮರ್ಷಿಯಲಿ ಒಂದು ಒಳ್ಳೆ ಕಂಟೆಂಟ್ ಇರೋವಂಥ ಸಿನಿಮಾ. ಸೊ ನನ್ನ ಬಾಡಿ ನನ್ನ ಹೈಟ್ಗೆ ತೋ ಅದು ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ರೈಟರ್ಸ್ಗಳು ನನ್ನ ನನ್ನ ಇಟ್ಕೊಂಡು ಕಮರ್ಷಿಯಲ್ ಸಿನಿಮಾಗಳೇ ಬರೀತಾ ಇರೋದು. ಸೊ ಹಾಗಾಗಿ ಕಮರ್ಷಿಯಲ್ ಸಿನಿಮಾಗಳು ಜಾಸ್ತಿ ಮಾಡ್ತಿದ್ದೀನಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.